ನಮ್ಮ ಇಬ್ಬರದು ಕೈ ಕೊಡಿ ಮೇಡಮ್. ಇದಪ್ಪ.
ಎಲ್ಲಿ ಇಲ್ಲಂದ್ರಿಲ್ಲ.
ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವರ ಆಶೀರ್ವಾದಗಳೊಂದಿಗೆ ಈಗಿನ ಪೂಜ್ಯ ಗುರುಗಳಾದಂತಹ ಶ್ರೀಮಾನ್ ಎಂ ಕೃಷ್ಣಪ್ಪನವರ ನೇತೃತ್ವದ
ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭಾ ಅಧ್ಯಕ್ಷರು ಅಮಾನುಲ್ಲಾ ಖಾನ್ ಬರ್ತಾ ಇದ್ದಾರೆ. ಅವರಿಗೆ ಸ್ವಾಗತ ಕೋರ್ತಾ ಇದ್ವಿ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ. ಶಬಾನಾ ಬೇಗಂ ಅಮಾನುಲ್ಲಾ ಸಾಬ್ ಅವರಿಗೆ ಸ್ವಾಗತ ಸುಸ್ವಾಗತ. ನಗರಸಭೆ ಅಧ್ಯಕ್ಷರು ಶಬಾನಾ ಬೇಗಂ ಅಮಾನುಲ್ಲಾ ಖಾನ್ ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಹನುಮಾನ್ ವ್ಯಾಯಾಮ ಶಾಲೆಯ ಪೂಜ್ಯ ಗುರುಗಳು ಎಂ ಕೃಷ್ಣಪ್ಪನವರು ಆಗಮಿಸಿದ್ದಾರೆ. ಅವರಿಗಾಗಿ ಸ್ವಾಗತ ಸುಸ್ವಾಗತ.
ಕನಕಪುರ ಜಯಶಾಲರಾಗಿದ್ದಾರೆ. ಶ್ರೀರಕ್ಷಾ ಹಾಗೂ ಸಹನಾ. ಇದಾದ ನಂತರ ವಿಜಯ್ ಕುಮಾರ್ ವರ್ಸಸ್ ವಿಕಾಸ್ ಮೈಸೂರು, ಇವರು ರೆಡಿ ಆಗಿರ್ಬೇಕು. ಮುಂದಿನ ಕುಸ್ತಿ ವಿನಯ್ ಕುಮಾರ್ ಹಾಗೂ ವಿಕಾಸ್ ಮೈಸೂರು, ಇವರು ರೆಡಿ ಆಗಿರ್ಬೇಕು. ಈಗ ನಡೆಯುತ್ತಿರುವ ಕುಸ್ತಿ ಶ್ರೀರಕ್ಷಾ ಹಾಗೂ ಸಹನಾ, ಕನಕಪುರ ವರ್ಸಸ್ ರಾಮನಗರ.
ಕನಕಪುರ ರಾಮನಗರ.
ಹನುಮಾನ್ ವ್ಯಾಯಾಮ ಶಾಲೆ ಮುಳಬಾಗಿಲು ವರ್ಸಸ್
ರಾಮನಗರ ಗೆಲ್ತೀನಿ ಕನಕಪುರ.
ಈಗ ನಡೆಯುತ್ತಿರುವ ಕುಸ್ತಿ.
ಮುಂದಿನ ಕುಸ್ತಿ.
ಈಗ ನಡೆಯುತ್ತಿರುವ ಕುಸ್ತಿ ಮಹಿಳಾ ಕ್ರೀಡಾಪಟುಗಳು ಲಿಖಿತಾ ಹಾಗೂ ಶ್ರೀರಕ್ಷಾ. ಕೆಳಭಾಗದಲ್ಲಿರ್ತಕ್ಕಂಥವರು ಶ್ರೀ- ಲಿಖಿತ ಹಾಗೂ ಮೇಲ್ಭಾಗದಲ್ಲಿ ಶ್ರೀರಕ್ಷಾ. Blue costume Shriraksha, red costume Likhita. Ramanagara ಹಾಗೂ ಕನಕಪುರದ ಕೊಡಿಗೇರಿಯಿಂದ ಕುಸ್ತಿ ಪಂದ್ಯಾವಳಿ. ಇದಾದ ನಂತರ ಅಬ್ದುಲ್ ಸಮದ್ ಮೈಸೂರು ವರ್ಸಸ್ ರಫೀಕ್ ದಾವಣಗೆರೆ, ಇವ್ರು ರೆಡಿ ಆಗಿರ್ಬೇಕು.
ಒಳಗಡೆ ಮಾಡಿ, ಬಿಡಿ ಬಿಡಿ. ಮಹಿಳೆಯರು ಕುಸ್ತಿ ಆಡ್ತಾ ಇದ್ದಾರೆ. ಎಲ್ಲಾ ಪ್ರೇಕ್ಷಕರು ಅವರಿಗೆ ಚಪ್ಪಾಳೆ ಮುಖಾಂತರ ಅವ್ರಿಗೆ ಪ್ರೋತ್ಸಾಹ ನೀಡಬೇಕಂತ ಮನವಿ.
ಶ್ರೀರಕ್ಷಾ ಅವರು ಜಯಶೀಲರಾಗಿದ್ದಾರೆ. ರಾಮನಗರದ ಶ್ರೀರಕ್ಷಾ ಅವರು ಕೊನೆಗೂ ಜಯಶೀಲರಾಗಿದ್ದಾರೆ. ಈಗ ನಡೆಯುವ ಕುಸ್ತಿ ಅಬ್ದುಲ್ ಸಮದ್.